ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So after a long time ಮತ್ತೊಂದು ವ್ಲಾಗ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಒಂದು ಲಾಂಗ್ ವೀಕೆಂಡ್ ಸಿಕ್ಕಿದ್ರಿಂದ ಕಂಟಿನ್ಯೂಸ್ ಆಗಿ ರಜೆಗಳಿತ್ತು, ಪ್ಲಸ್ ವೀಕೆಂಡಲ್ಲಿ ರಜೆಗಳು ಹಾಕ್ಕೊಂಡು ಆ, ಸುಷ್ಮಿತಾ ಅವರ ಮನೆಗೆ ಬಂದಿದ್ವಿ. ಆ, ಶಿವಮೊಗ್ಗದಲ್ಲಿ ಇರುವಂಥ ಬಿದರಗೋಡು. ಸೊ ಅಲ್ಲಿ ಸುಷ್ಮಿತಾ ಮನೆ ಇರುವಂಥದ್ದು. ಸೊ ಅಲ್ಲಿಗೆ ಬಂದಿದ್ವಿ. ಆ, ಶ್ರೀನಿಕಾಗೆ ನಾಮಕರಣ ಆದಮೇಲೆ ಬಂದೇ ಇರಲಿಲ್ಲ. ಸೊ ಹಾಗಾಗಿ ಬಂದಿದ್ವಿ. ಸೊ ನಮಗೆ ಬಿದರಗೋಡು ಸುಷ್ಮಿತಾ ಮನೆಯಿಂದ ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ಸ್ ರೇಡಿಯಸಲ್ಲೇ ಹೊರನಾಡು, ಶೃಂಗೇರಿ ಎಲ್ಲ ಇರುವಂಥದ್ದು. ಶೃಂಗೇರಿ ಬಂದು ತುಂಬ ಹತ್ತಿರ, ಬರೀ ಫಿಫ್ಟೀನ್ ಕಿಲೋಮೀಟರ್ಸು ಸುಷ್ಮಿತಾ ಮನೆಯಿಂದ. ಬಟ್ ಹೊರನಾಡು ಬಂದು sixty kilometres sixty two kilometres ಆಗುತ್ತೆ. ಸೊ ಫಸ್ಟು ಬೆಳಗ್ಗೆ ಶ್ರೀನಿಕಾಗೆ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿಯಾಗಿ ಈಗ ನಾವು ಹೊರನಾಡಿಗೆ ಬರ್ತಾ ಇದ್ದೀವಿ. ಸೊ ಹೊರನಾಡು ಆ, ಬಂದು ಆಲ್ಮೋಸ್ಟ್ ಅರವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ ಬಿದರಗೋಡು. ಬಿದರಗೋಡು ಬಂದು ಆ, ಸುಷ್ಮಿತಾ ಅವರ ಆ, ಮನೆ. ಸೊ ಆಲ್ಮೋಸ್ಟು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಬಾರ್ಡರ್ ಇದು. ಆ, ಬಿದರಗೋಡಿಂದ ಸ್ವಲ್ಪ ಮುಂದೆ ಹೋದರೆ ಚಿಕ್ಕಮಗಳೂರು. ಸೊ ಆ ಥರ ಬಾರ್ಡ್ರಲ್ಲಿದೆ ಇದು. ಸೊ ಆ್ಯಂಡ್ ತುಂಬ ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿತ್ತು. ಕ್ರಿಸ್ಮಸ್ ವೀಕೆಂಡ್ ಇದ್ದಿದ್ದರಿಂದ, ಶು ಸುಷ್ಮಿತಾಗೂ ರಜಾ ಇದ್ದಿದ್ದರಿಂದ ಎಲ್ಲರೂ ಫ್ಯಾಮಿಲಿ ಸಮೇತ ಬಿದರಗೋಡಿಗೆ ಬಂದಿದ್ವಿ. ಸೊ ಹೊರನಾಡಿಗೆ ಬರದೆ ಆಲ್ಮೋಸ್ಟ್ ಮೂರು ವರ್ಷ ಆಗಿತ್ತು. ಸೊ ಹಾಗಾಗಿ ಹೊರನಾಡಿಗೆ ಹೋಗಿ ಬರೋಣ ಅಂತ, ಶ್ರೀನಿಕಾ ಜೊತೆಗೆ ಹೊರನಾಡಿಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದು. ಸೊ ಹೊರನಾಡಲ್ಲಿ ರಶ್ಶು ನಾರ್ಮಲ್ ಆಗೇ ಇತ್ತು. ತುಂಬ ರಶ್ ಅಂತಲೂ ಇಲ್ಲ, ಬಟ್ ರಶ್ ಇತ್ತು. ಯಾಕಂದರೆ ಕ್ರಿಸ್ಮಸ್ ವೀಕೆಂಡ್ ಆಗಿದ್ದರಿಂದ, ರಜೆಗಳು ಸಾಲು ಸಾಲಾಗಿದ್ದಿದ್ದರಿಂದ ಜನ ರಶ್ ಇತ್ತು. ಆದರೂ ಪರವಾಗಿಲ್ಲ, ಕ್ಯೂ ಫಾಸ್ಟಾಗಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಊಟ ಕ ಊಟನೂ ಕೂಡ, ದೇವರ ಪ್ರಸಾದ ಏನು ಮಧ್ಯಾಹ್ನ ಇರುತ್ತೆ ಅದು ಕೂಡ ಆ, ಆರಾಮಾಗಿ ನಾವು ಊಟ ಆ, ಪ್ರಸಾದ ಸ್ವೀಕಾರ ಮಾಡಿ ಬರಲಿಕ್ಕೆ ಕೂಡ ಅನುಕೂಲ ಆಯಿತು. ಯಾವುದೇ ರೀತಿ ಆ, ಏನು ತುಂಬ ಹೊತ್ತು ಕ್ಯೂನಲ್ಲಿ ಕಾಯುವಂಥದ್ದು ಏನೂ ಇರಲಿಲ್ಲ, ತುಂಬ ಆರಾಮ್ಸೆ ಆಯಿತು.
ನೋಡ್ತಾ ಇದ್ದರೆ ತುಂಬ ಹೊರಗಡೆಯಿಂದ ಹೋಗಬೇಕಾದ್ರೆ ಅಯ್ಯೋ ತುಂಬ ರಶ್ ಇದೆ ಇವತ್ತು, ತುಂಬ ಕಾರ್ಗಳು. ಆ್ಯಂಡ್ ಇವಾಗ ಇನ್ನೊಂದೇನೆಂದರೆ ಎಲ್ಲ ಮಕ್ಕಳು ವೀಕೆಂಡು, ಇನ್ನೊಂದೇನೆಂದರೆ ಶೈಕ್ಷಣಿಕ ಪ್ರವಾಸದ ಮೇಲೆ ತುಂಬ ಜನ ಮಕ್ಕಳು ಬಸ್ಗಳೆಲ್ಲ ಬಂದಿದ್ದು ನೋಡಿ ತುಂಬ ರಶ್ ಇರುತ್ತೇನೋ ಅಂತ ಅಂದ್ಕೊಂಡ್ವಿ, ತುಂಬ ಹೊತ್ತಾಗುತ್ತೆ ದರ್ಶನಕ್ಕೆ ಅಂತ. ಇದೇ ಥರ ಕ್ಯೂ ಸಿಸ್ಟಮ್ ಇತ್ತು ಒಂದು ನಾಲ್ಕೈದು ರೋ, ಬಟ್ ಒಂದು ಹ ಕಾಲು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ದರ್ಶನ ಆಗಿ ಆಚೆ ಬಂದ್ವಿ. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಊಟದಲ್ಲಿ ಏನಂದರೆ ಮೊದಲೆಲ್ಲ ನಮಗೆ ನಾವು ಮೂರು ವರ್ಷದ ಹಿಂದೆ ಬಂದಾಗ ಕೂತ್ಕೊಂಡು ಊಟ ಮಾಡೋದು, ಅವ್ರು ಬಂದು ಬಡಿಸ್ತಾಯಿದ್ರು. ಸೊ ಇವಾಗ ಆ ಥರ ಇಲ್ಲ, ಪ್ಲೇಟ್ಸ್ ತೊಗೊಂಡು ಹೋಗಿ ಅಲ್ಲಿ ನಾವೇ ಅಂದರೆ ಬಡ್ಸೋಕ್ಕಿರ್ತಾರೆ. ಸೊ ಪ್ಲೇಟ್ ತೊಗೊಂಡು ಹೋಗಿ ಹೋಗಿ ನಾವೇ ಬಡ್ಸ್ ಪ್ರಸಾದ ತೊಗೊಂಡು ತೊಗೊಂಡು ಬಂದು ಒಂದು ಕಡೆ ಕೂತ್ಕೊಂಡು ತಿನ್ನೋ ಅಂಥದ್ದು. ಸೊ ತುಂಬ ಅದ್ಭುತವಾಗಿತ್ತು, ದೇವ್ರ ದರ್ಶನ ಚೆನ್ನಾಗಾಯಿತು, ಎಲ್ಲ ಒಳ್ಳೆಯದಾಯಿತು. ಅಲ್ಲಿಂದ ನೆಕ್ಸ್ಟ್ ನಾವು ಶೃಂಗೇರಿಗೆ ಬಂದ್ವಿ. ಇದು ಶೃಂಗೇರಿ ಇವಾಗ ನಾವು ಬಂದಿರೋದು. ಸೊ ಹೊರನಾಡಿಂದ ಶೃಂಗೇರಿ ಬಂದು ಎರಡು ರೂಟ್ ಇದೆ. ಒಂದು ನಮಗೆ ರೂಟ್ ಮಿಸ್ ಆಯಿತು ಆ್ಯಕ್ಚುಲಿ, ಶಾರ್ಟ್ ರೂಟು. ಅದು ಬಂದು ಫಾರ್ಟಿ ಏಯ್ಟ್ ಕಿಲೋಮೀಟರ್ಸ್ ಇತ್ತು ಹೊರನಾಡಿಂದ. ಇಲ್ಲ ಇನ್ನೊಂದು ರೂಟಲ್ಲಿ ಬಂದಿದ್ದಕ್ಕೆ ಸಿಕ್ಸ್ಟಿ ಕಿಲೋಮೀಟರ್ಸ್ ಆಯಿತು, ಆಲ್ಮೋಸ್ಟ್ ಟ್ವೆಲ್ ಕಿಲೋಮೀಟರ್ಸ್ ಜಾಸ್ತಿ ಆಯಿತು. ಆ್ಯಂಡ್ ಇವಾಗ ನಾವು ಹೊರನಾಡಿಗೆ ಎಂಟರ್ ಆಗಿರೋದು. ಹೊರನಾಡು ಬಂದು ಸುಷ್ಮಿತಾ ಮನೆಯಿಂದ, ಸಾರಿ ಶೃಂಗೇರಿ ಬಂದು ಸುಷ್ಮಿತಾ ಮನೆಯಿಂದ ಫಿಫ್ಟೀನ್ ಕಿಲೋಮೀಟರ್ಸ್ ಅಷ್ಟೇ. ಸೊ ಹೊರನಾಡಾಗಿರೋದು, ಹೊರನಾಡಿಂದ ಶೃಂಗೇರಿಗೆ ಬಂದು ಅವ್ರ ಮನೆಗೆ ಹೋಗೋಣ ಅಂತ ಇದು ಮಾಡಿದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಾವು ಶೃಂಗೇರಿಗೆ ಎಂಟರ್ ಆಗ್ತಾ ಇರೋವಂಥದ್ದು. ಸಂಜೆ ನಾಲ್ಕು ಗಂಟೆ ಹತ್ತತ್ರ ಆಗಿತ್ತು. ನಾವು ಹೊರನಾಡಿಗೆ ಮುಟ್ಟಬೇಕಾದ್ರೇ ಮಧ್ಯಾಹ್ನ nearly eleven forty five twelve ಆಗಿತ್ತು. ಸೊ ದರ್ಶನ ಮುಗಿಸ್ಕೊಂಡು ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಸೊ ಹೊರನಾಡಲ್ಲೇ ಊಟ ಮುಗಿಸ್ಕೊಂಡು ಶೃಂಗೇರಿಗೆ ಹೊರಟ್ವಿ. ಶೃಂಗೇರಿಗೆ ಬರ್ತಾ ಅರೌಂಡ್ ತ್ರೀ ಥರ್ಟಿ ಆಗಿತ್ತು, ನಿಯರ್ಲಿ ತ್ರೀ ತರ್ಟಿ ಆಗಿತ್ತು. ಸೊ ಈಗ ಶೃಂಗೇರಿನಲ್ಲಿ ಏನಂದರೆ, ಯಾರೆಲ್ಲ ಶೃಂಗೇರಿ ಭೇಟಿಗೆ ಹೋಗಬೇಕು, ಶೃಂಗೇರಿಲಿ ದರ್ಶನಕ್ಕೆ ಹೋಗಬೇಕು ಅಂತ ಇದ್ದೀರೋ, ಡ್ರೆಸ್ ಕೋಡ್ ಕಂಪಲ್ಸರಿ ಫಾಲೋ ಮಾಡಬೇಕು. ಏನಪ್ಪ ಅಂದರೆ, ಅಂದರೆ ನೀವು ಗರ್ಭಗುಡಿ ಹತ್ತಿರ ತನಕ ಹೋಗಿ ದರ್ಶನ ಮಾಡಬೇಕು ಅಂದರೆ ಪಂಚೆ ಮತ್ತು ಶಲ್ಯ ಹಾಕ್ಕೊಂಡು ಬರಬೇಕು. ಆ್ಯಂಡ್ ಲೇಡೀಸು ಚೂಡಿದಾರ್ ಅಥವಾ ಸ್ಯಾರಿನಲ್ಲೇ ಇರಬೇಕು. ಸೊ ಸೊ ಅದು ಕಂಪಲ್ಸರಿ ಮಾಡಿದ್ದಾರೆ. ಏನಾದರೂ ನಾವು ಜೆಂಟ್ಸು ಪ್ಯಾ ಟೀ ಶರ್ಟು ಪ್ಯಾಂಟು ಹಾಕ್ಕೊಂಡು ಹೋಗಿದ್ದರೆ, ಶರ್ಟು ಪ್ಯಾಂಟು ಹಾಕ್ಕೊಂಡು ಹೋಗಿದ್ದರೆ ನಿಮಗೆ ಗರ್ಭಗುಡಿ ತನಕ ಹತ್ತಿರ ತನಕ ಹೋಗೋಕ್ಕೆ ಬಿಡಲ್ಲ, ಕೆಳಗಡೆಯಿಂದನೇ ನಮಸ್ಕಾರ ಮಾಡ್ಕೊಂಡು ಬರಬೇಕು. ಸೊ ಇವಾಗ ಅದೊಂದು ಸ್ಟ್ರಿಕ್ಟಾಗಿ ಡ್ರೆಸ್ ಕೋಡ್ ಮಾಡಿದ್ದಾರೆ. ಸೊ ಪಂಚೆ ಶಲ್ಯ ಹಾಕ್ಕೊಂಡಿದ್ರೆ ನಿಯರ್ ಟೆಂಪಲ್ ಗರ್ಭಗುಡಿ ತನಕ ಹೋಗ್ಬೋದು, ಇಲ್ಲ ಅಂದರೆ ಇಲ್ಲೇ ಕೆಳ ಅಂದರೆ ಕೆಳಗಡೆಯಿಂದನೇ ದರ್ಶನ ಮಾಡಿಕೊಂಡು ಬರಬೇಕಾಗತ್ತೆ, ಗರ್ಭಗುಡಿ ಹತ್ತಿರ ತನಕ ಬಿಡಲ್ಲ.
ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು, ಅಲ್ಲೂ ಏನು ತುಂಬ ರಶ್ ಇರಲಿಲ್ಲ, ಆರಾಮಾಗಿ ದರ್ಶನ ಆಯಿತು. ಸೊ ದರ್ಶನ ಮುಗಿಸ್ಕೊಂಡು ಶ್ರೀನಿಕಾ ಸ್ವಲ್ಪ ಹಠಾಟ ಮಾಡ್ತಾಯಿದ್ಲು, ಯಾಕಂದರೆ ಟ್ರಾವೆಲ್ ಆಗಿದ್ದರಿಂದ ಅವಳು ಕಂಟಿನ್ಯೂಸ್ ಟ್ರಾವೆಲ್ಲು, ಸ್ವಲ್ಪ ಮಧ್ಯ ಮಧ್ಯೆ ಹಠಾಟ ಮಾಡ್ತಾಯಿದ್ಲು. ಬಟ್ ದೇವಸ್ಥಾನದಲ್ಲೆಲ್ಲ ಆರಾಮಾಗಿ ಇರ್ತಿದ್ಲು. ಸೊ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ವಿದ್ಯಾ ಗಣಪತಿ, ವಿದ್ಯಾಶಂಕರ ದರ್ಶನ ಎಲ್ಲ ಮಾಡಿಕೊಂಡು ನಂತರ ಅಲ್ಲಿ ನಮ್ಮ ಏನು ತುಂಗಾ ನದಿ ಇದೆ, ಸೊ ಅಲ್ಲಿ ಶ್ರೀನಿಕಾನ ಕರ್ಕೊಂಡು ಹೋಗಿದ್ವಿ. ಸೊ ಶೃಂಗೇರಿಗೆ ಇದು ಮದುವೆ ಆದ ನಂತರ ಮೂರನೇ ಭೇಟಿ ಅಂತ ಅನಿಸುತ್ತೆ. ಸೊ ಶ್ರೀನಿಕಾ ಜೊತೆ ಎರಡನೇ ಭೇಟಿ. ಆ್ಯಕ್ಚುಲಿ ಶ್ರೀನಿಕಾನ ಲಾಸ್ಟ್ ಟೈಮ್ ನಾಮಕರಣ ಟೈ ನಾಮಕರಣ ಸ ಟೈಮಲ್ಲೂ ಕರ್ಕೊಂಡು ಹೋಗಿದ್ವಿ, ಆದರೆ ದೇವ್ರ ದರ್ಶನ ಮಾಡೋಕ್ಕಾಗಿರಲಿಲ್ಲ. ಸೊ ಈ ಸರ್ತಿ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಎಲ್ಲ ಆರಾಮ್ಸೆ ಆಯಿತು. ಸೊ ಖುಷಿ ಆಯಿತು. ಎಲ್ಲೂ ಕೂಡ ನಮಗೇನು ರಶ್ ಅಂತ ಏನು ತುಂಬ ಅನ್ನಿಸ್ಲಿಲ್ಲ. ಎಲ್ಲ ಕಡೆ ದರ್ಶನ ಚೆನ್ನಾಗಾಯಿತು. ಸೊ ಇಲ್ಲಿಂದ ನೆಕ್ಸ್ಟು ಶೃಂಗೇರಿಯಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಆ್ಯಕ್ಚುಲಿ ಹರಿಹರಪುರ ಮಠ ಅಂತ ಇದೆ. ಅದು ಆ್ಯಕ್ಚುಲಿ ಮೈಸೂರಿಂದ ಬಿದ್ರಗೋಡುಗೆ, ಅಂದರೆ ಶ್ ಸುಷ್ಮಿತಾ ಅವ್ರ ಮನೆಗೆ ಬರಬೇಕಾದ್ರೆ ಆನ್ the way ಇದೆ ಅದು ಆ್ಯಕ್ಚುಲಿ ಹರಿಹರಪುರ ಮಠ. ಸೊ ಅವತ್ತು ಬುಧವಾರನೇ ಬರೋಣ ಅಂತಲೂ ಅನಿಸ್ತು. ಆ್ಯಕ್ಚುಲಿ ಬರ್ತಾನೆ ಲೇಟ್ ಆಗಿತ್ತು ಅಂತ ಹೇಳಿಬಿಟ್ಟು ನಾವು ಬೇಗ ಬಂದುಬಿಟ್ವಿ ಮನೆಗೆ, ಸುಸ್ತಾಗಿತ್ತು ಅಂತ. ಸೊ ಇವತ್ತು ಶೃಂಗೇರಿಯಿಂದ ಹರಿಹರಪುರ ಮಠಕ್ಕೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಜೊತೆಗೆ ಇಲ್ಲಿ ಶೃಂಗೇರಿ ನಲ್ಲಿ ನಮಗೆ ಸುಮಾರು ಹೊತ್ತು ದ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೊರಟ್ವಿ. ಯಾರೆಲ್ಲ ಆಮೇಲೆ ಶೃ ನಾವು ಶೃಂಗೇರಿಲಾಗಲಿ, ಹೊರನಾಡಲ್ಲಾಗಲಿ ಅಥವಾ ಇಲ್ಲಿ ಹರಿಹರಪುರ ಮಠದಲ್ಲಾಗಲಿ ನಾವೆಲ್ಲೂ ಕೂಡ ದೇವಸ್ಥಾನದ ಪ್ರಾಂಗಣದ ಒಳಗಡೆ ವಿಡಿಯೋ ಚಿತ್ರೀಕರಣ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಎಲ್ಲೂ ಕೂಡ ನಾವು ಗರ್ಭಗುಡಿ ಒಳಗಡೆ ಪ್ರವೇಶ ಆದಮೇಲೆ ವಿಡಿಯೋ ಚಿತ್ರೀಕರಣ ಮಾಡಿಲ್ಲ. ಸೊ ಇಲ್ಲಿ ಹೊರಗಡೆ ಬಂದಮೇಲೆ ನಾವು ಒಂಚೂರು ಕಾಫಿ ಟೀ ಕುಡಿಯೋಣ ಅಂತ ಹೇಳಿಬಿಟ್ಟು ಶ್ರೀನಿಕಾ ಜೊತೆ ಬಂದ್ವಿ. ಒಂದು ಸ್ವಲ್ಪ ಕಾ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಸಂಜೆ ಐದು ಗಂಟೆ ಹತ್ತತ್ರ ಆಗಿತ್ತು. ಸೊ ಹಾಗಾಗಿ ಟೀ ಕುಡಿಯೋಣ ಅಂತ ಹೇಳಿ ಬಂದ್ವಿ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಹರಿಹರಪುರ ಮಠ. ಈ ಹರಿಹರಪುರ ಮಠ ಬಂದು ಚಿಕ್ಕಮಂಗ್ಳೂ, ಶೃಂಗೇರಿ, ಚಿಕ್ಕಮಂಗ್ಳೂ, ಹೊರನಾಡು ಮತ್ತು ಹರಿಹರಪುರ ಮಠ ಮೂರೂ ಕೂಡ ಚಿಕ್ಕಮಂಗ್ಳೂರಿಗೆ ಸೇರುತ್ತೆ. ಸೊ ಮೂರು ಕೂಡ ಚಿಕ್ಕಮಗಳೂರು ಜಿಲ್ಲೆನೇ. ಹರಿಹರಪುರ ಮಠ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ.
ನೀವು ನೋಡ್ತಾ ಇರ್ಬೋದು, ಇದು ನನಗೆ ಎರಡನೇ ಭೇಟಿ ಆ್ಯಕ್ಚುಲಿ. ಸೊ ಫಸ್ಟ್ ಟೈಮ್ ಬಂದಾಗ ನಮಗೆ ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ, ಹಾಗೆ ಬಂದು ಹೊರಟೋಗಿದ್ವಿ. ಸೊ ಈ ಸರ್ತಿ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿನೇ ಬಂದಿದ್ದು. ಸೊ ಈ ಸರ್ತಿ ಎಟ್ ಎನಿ ಕಾಸ್ಟ್ ದರ್ಶನ ಮಾಡಲೇಬೇಕು ಅಂತ ಮಾತಾಡ್ಕೊಂಡಿದ್ವಿ. ಸೊ ಯಾಕಂದರೆ ಪ್ರತಿ ಸಲನೂ ನಾವು ಆ್ಯಕ್ಚುಲಿ ಮೂರ್ನಾಲ್ಕು ಸಲನೂ ಇಲ್ಲಿಗೆ ಬರಬೇಕಾದ್ರೆ ಸುಷ್ಮಿತಾ ಮನೆಗೆ ಇದು ಆನ್ the way ಸಿಕ್ಕೇ ಸಿಗುತ್ತೆ. ಸೊ ಪ್ರತಿ ಸಲನೂ ನೋಡೋದು, ಇಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಳ್ಳೋದು, ಬರೋದು ಆಗ್ತಾಯಿತ್ತು. ಸೊ ಈ ಸರ್ತಿ ದರ್ಶನ ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಶೃಂಗೇರಿಯಿಂದ ಇಲ್ಲಿಗೆ ಬಂದ್ವಿ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹಾಗೆ ಶಾರದಾ ಪರಮೇಶ್ವರಿ ದೇವಸ್ಥಾನ, ಆದಿಗುರು ಶಂಕರಾಚಾರ್ಯರ ದೇವಸ್ಥಾನ ಇದೆ. ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ದರ್ಶನ ಇರುತ್ತೆ, ದೇವರ ದರ್ಶನ. ಆಮೇಲೆ ಇಲ್ಲಿ ಮಧ್ಯಾಹ್ನ ಮತ್ತು ರಾತ್ರಿ ಎರಡೂ ಹೊತ್ತು ಕೂಡ ಪ್ರಸಾದ ಇರುತ್ತೆ. ರಾತ್ ಮಧ್ಯಾಹ್ನ ಊಟ ಇರುತ್ತೆ, ಮತ್ತು ಸಂಜೆ ಕೂಡ ಏಳುವರೆಗೆ ಪ್ರಸಾದ ಇರುತ್ತೆ ಊಟ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರೆಲ್ಲ ಭೇಟಿ ಕೊಟ್ಟಿಲ್ವೋ ಒಂದ್ಸಲ ಭೇಟಿ ಕೊಡಿ, ತುಂಬ ಅದ್ಭುತವಾಗಿದೆ. ಹರಿಹರಪುರ ಮಠ ಅಂತ ಚಿಕ್ಕಮಗಳೂರು ಜಿಲ್ಲೆಗೆ ಸೇರುತ್ತೆ ಇದು. ಸೊ ಚಿಕ್ಕಮಗಳೂರು ಜಿಲ್ಲೆ ಹರಿಹರಪುರ ಮಠ ಅಂತ ನೀವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಇಷ್ಟ ಇಷ್ಟಸಿದ್ಧಿ ಆಂಜನೇಯ ಸ್ವಾಮಿ. ಸೊ ಇಲ್ಲಿ ಎಂಟ್ರೆನ್ಸಲ್ಲೇ ಫಸ್ಟು ನಮಗೆ ಇಷ್ಟಸಿದ್ಧಿ ಆಂಜನೇಯ ಸ್ವಾಮಿ ದೇವರ ದರ್ಶನ ಆಗಿ ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಲ್ಲ, ಸೊ ಇಲ್ಲಿಂದ ಎಂಟರ್ ಆದರೆ ಡೈರೆಕ್ಟಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಇಲ್ಲಿಂದ ನಡ್ಕೊಂಡು ಹೋಗುವಂಥದ್ದು. ತುಂಬ ಚೆನ್ನಾಗಿತ್ತು. ಸಾಯಂಕಾಲದೊತ್ತು ಬಂದಿದ್ದು. ಸೊ ಮೂರು ದೇಗುಲಗಳ ದರ್ಶನ ಒಂದೇ ದಿನ. ಸೊ ಇದು ಡೇ ಒನ್ ಆಫ್ ಬಿದರಗೋಡು ನಮಗೆ. ಯಾಕಂದರೆ ಆಲ್ಮೋಸ್ಟ್ ಏನು ಬೆಳಗ್ಗೆ ನಾವು ಹೊರಟ ಕೂಡಲೇ ಫಸ್ಟ್ ಹೋಗಿದ್ದು ಹೊರನಾಡಿಗೆ, ಆ್ಯಂಡ್ ಹೊರನಾಡಿಂದ ಶೃಂಗೇರಿಗೆ, ಶೃಂಗೇರಿಯಿಂದ ಹರಿಹರಪುರ ಮಠ ಹೋಗಿ ಆಮೇಲೆ ಸುಷ್ಮಿತಾ ಮನೆಗೆ ವಾಪಸ್ಸಾದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನಿಮ್ಮೆಲ್ರಿಗೂ ನಿಮ್ಮ ಜೊತೆ ಎಲ್ಲೆಲ್ಲಿಗೆ ಹೋಗಿದ್ವಿ ಅಂತ ಹೇಳಿ ಶೇರ್ ಮಾಡ್ತಾ ಇರೋವಂಥದ್ದು. ನೀವು ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿದೆ ಹರಿಹರಪುರ ಮಠ. ಸೊ ಪ್ರತಿದಿನ ಅನ್ನದಾನ ಇರುತ್ತೆ, ಸೊ ಮಧ್ಯಾಹ್ನ ಮತ್ತು ಸಂಜೆ. ಸೊ ತುಂಬ ಅದ್ಭುತವಾಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿದ್ದಾರೆ ಮತ್ತು ಶಾರದಾ ಪರಮೇಶ್ವರಿ ದೇವರ ಒಂದು ದಿವ್ಯ ಸನ್ನಿಧಾನ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಆ್ಯಂಡ್ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
And next part two vlog ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀವಿ. ಸೆಕೆಂಡ್ ಡೇ ಎಲ್ಲೆಲ್ಲಿಗೆ ಹೋಗಿದ್ವಿ, ಸುಷ್ಮಿತಾ ಎಲ್ಲೆಲ್ಲಿಗೆ ಹೋಗಿದ್ರು ಅನ್ನೋದು ಸೆಕೆಂಡ್ ಡೇ ವ್ಲಾಗ್ ಕೂಡ ಸದ್ಯದಲ್ಲೇ ಅಪ್ಲೋಡ್ ಆಗುತ್ತೆ. So stay tuned and follow and please do subscribe to Hasanmukhi Vlogs. ಧನ್ಯವಾದಗಳು. ಹರಿಹರಪುರ ಮಠ ಬಂದ್ಬಿಟ್ಟು ನಿಮಗೆ ಚಿಕ್ಕ ಅಂದರೆ ಬಿದ್ರಗೋಡು ಆಗುಂಬೆ ಹೋಗೋ ರೋಡಲ್ಲಿ ನಮಗೆ ಸಿಗುತ್ತೆ. ಸೊ ಅಂದರೆ ಜೈಪುರ ಜೈಪುರ ಬಾಳೆಹೊನ್ನೂರು, ಬಾಳೆಹೊನ್ನೂರಿಂದ ಆಗುಂಬೆಗೆ ಹೋಗಬೇಕಾದ್ರೆ ಸಿಗುತ್ತೆ ಹರಿಹರಪುರ ಮಠ. ಆ್ಯಂಡ್ ಈವನ್ ಕೊಪ್ಪಾಗೆ ಹೋಗಬೇಕಾದ್ರೂ, ಆಗುಂಬೆಯಿಂದ ಕೊಪ್ಪಾಗೆ ಹೋಗಬೇಕಾದ್ರೂ ಸಿಗುತ್ತೆ. ಸೊ ಯಾರೆಲ್ಲ ವಿಸಿಟ್ ಮಾಡಿಲ್ವೋ ದಯವಿಟ್ಟು ವಿಸಿಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, please do subscribe to Hasanmukhi Vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.